ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನಾನು ಏನಪ್ಪ ಅಂದರೆ ಮಾರ್ಚ್ 12, 2022ರಲ್ಲಿ ಯೂಟ್ಯೂಬ್ ಚಾನಲ್ನ ಪ್ರಾರಂಭ ಮಾಡಿ ಈಗ ಅಂದರೆ 25 2025ರಿಂದ ಇಲ್ಲಿವರೆಗೂ ಏನು ವಾಚಿಂಗ್ ಅವರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಹೈಯೆಸ್ಟು ನನ್ನ ವೀಡಿಯೋಗಳನ್ನ ನೋಡಿರೋದು ಅಂದರೆ ಇಲ್ಲೇ ನಿಮ್ಮ ಮುಂದ್ಗಡೆ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ಹೈಯೆಸ್ಟು ನನ್ನ ಇದುವರೆಗೂ ಜರ್ನಿ ಆಗಿರೋದು. ಟೋಟಲಾಗಿ 25,027.6 ವಾಚಿಂಗ್ ಓವರ್ಸು ಓಡೈತೆ. ಹೈಯೆಸ್ಟು KSRTC ಬಗ್ಗೆ, BMTC ಬಗ್ಗೆ, KSRTC MW ಬಗ್ಗೆ ಮಾಡಿದ್ವಿ. ಆದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಮಾನ್ಸ್ OPD Bengaluru full details ಅಂತ. ಅದೇ ಹೈಯೆಸ್ಟು 542 ಓವರ್ಸು ವಾಚಿಂಗ್ ಓವರ್ಸ್ನ ಕಂಪ್ಲೀಟ್ ಮಾಡೋದೆ. ಇದು ನನ್ನ ಜರ್ನಿ ಏನು ಯೂಟ್ಯೂಬ್ನಲ್ಲಿ ಇಷ್ಟು ವರ್ಷದಿಂದ ಮಾಡೋದು. ಇವತ್ತು ಏನಪ್ಪ ಅಂತೇಳಿದ್ರೆ ಇಷ್ಟು ಕಂಪ್ಲೀಟ್ ಆಗಿದೆ. ನಿಮ್ಮ ಸಪೋರ್ಟಿಂದಲೇ ಎಲ್ಲ ಕಂಪ್ಲೀಟ್ ಆಗಿರೋದು. ಹಾಗಾಗಿ ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಜೊತೆಗೆ ನಮ್ಮ ಚಾನಲ್ನ ಹೊಸ್ದಾಗಿ ವೀಕ್ಷಣೆ ಮಾಡ್ತಾ ಇರೋದು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ. ಧನ್ಯವಾದ.